Hey guys, the trading ಜಾಬ್ಗೆ ಸ್ವಾಗತ. ಸೊ ಟ್ರೇಡಿಂಗ್ ಸೈಕಾಲಜಿನಲ್ಲಿ ಇವತ್ತು ನಾವು ನೋಡಲಿಕ್ಕಿರುವಂಥ ವಿಷಯ Boring Business. ಸೊ ಈ Boring Business ಅಂತ ಅಂದರೆ ನಾನು ಟ್ರೇಡಿಂಗ್ನ ಬಗ್ಗೆನೇ ಹೇಳ್ತಾ ಇರೋದು. ಆ್ಯಕ್ಚುಲಿ ನಾವು ಈ ಟ್ರೇಡಿಂಗನ್ನು ಒಂದು ಕರಿಯರಾಗಿ ಅಥವಾ ಟ್ರೇಡಿಂಗ್ನಲ್ಲೇ ನಾವು ಕೆಲಸ ಮಾಡಬೇಕು, ಇದನ್ನೇ ಕರಿಯರಾಗಿ ಸೆಲೆಕ್ಟ್ ಮಾಡಬೇಕು ಅಂದ್ಕೊಂಡಾಗ ಶುರುನಲ್ಲಿ ಅನಿಸುವಂಥ ವಿಷಯ ಇದು ಇದು ಸಿಕ್ಕಾಪಟ್ಟೆ ಬೋರಿಂಗ್ ಅಂತ. ಶುರುನಲ್ಲೇ ಅಂತ ಅಂದರೆ ಆ್ಯಕ್ಚುಲಿ ಹೊಸದಾಗಿ ನಾವು ಶುರು ಮಾಡಿದಾಗ ಸ್ವಲ್ಪ ಅಂದರೆ ಗೊತ್ತಿಲ್ಲದೆ ಶುರು ಮಾಡಿದಾಗ ಇಂಟ್ರಾಡೇ ಮಾಡ್ಬೋದು, ಆಪ್ಷನ್ ಟ್ರೇಡಿಂಗ್ ಮಾಡ್ಬೋದು, ಅದು ಇದು ಏನೇನೋ ಮಾಡ್ತಾ ಇರ್ತೀವಿ. ಸೊ ಆ ಟೈಮಲ್ಲಿ ಅಷ್ಟೊಂದು ಬೋರಿಂಗ್ ಅನ್ನಿಸದೇ ಇರ್ಬೋದು ಶುರುವಿನಲ್ಲಿ. ಬಟ್ ಒನ್ಸ್ ನಮಗೆ ಸ್ವಲ್ಪ ಏನು ಕಲಿಯೋದಿದೆ, ಇಲ್ಲಿ ಕಲಿತು ಮಾಡಬೇಕು ಅನ್ನೋದು ಅರ್ಥ ಆದ ತಕ್ಷಣ, ಅಥವಾ ಒಂಚೂರು ಸೀರಿಯಸ್ ಆಗಿ, ಸ್ವಲ್ಪ ಸೀರಿಯಸ್ ಆಗಿ, ಅಂದರೆ ಫುಲ್ ಸೀರಿಯಸ್ ಆಗಲ್ಲ, ಸ್ವಲ್ಪ ಸೀರಿಯಸ್ ಆಗೋಕ್ಕೆ ಶುರು ಆದಾಗ ಅನ್ಸೋಕ್ಕೆ ಶುರು ಆಗುತ್ತೆ, ಓಕೆ ಬರೀ ಇದರಲ್ಲಿ ಈ ಥರ ವರ್ಕ್ ಆಗ್ತಾಯಿಲ್ಲ, ಇನ್ನೂ ಏನೋ ಮಾಡಬೇಕು ಮಾಡಬೇಕು ಅನ್ನೋವಾಗ ನಾವು ಹೆಚ್ಚು ಒಂದು ಏನು ಸ್ಟಡಿ ಕಡೆಗೆ ಗಮನ ಕೊಡಬೇಕಾಗುತ್ತೆ. ಮತ್ತು ಈ ಚಾರ್ಟಲ್ಲಿ ಪ್ರಾಕ್ಟೀಸ್ ಮಾಡೋದಿರ್ಬೋದು, ಬ್ಯಾಕ್ ಟೆಸ್ಟಿಂಗ್ ಇರ್ಬೋದು, ಈ ಥರದ ಹಲವಾರು ವಿಷಯಗಳನ್ನು ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ. ಸೊ ಆ ಟೈಮಲ್ಲಿ ಬೋರಿಂಗ್ ಅಂತ ಅನಿಸ್ಬೋದು. ಅದು ಬರೀ ಟ್ರೇಡಿಂಗ್ ಒಂದೇ ಅಂತ ಅಂದ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವು ಸಾಧಾರಣವಾಗಿ ಯಾವುದೇ ಕೆಲಸಕ್ಕೆ ಹೋದರೂ ಸಹ ಕೆಲವೊಂದು ವಿಷಯಗಳಲ್ಲಿ ಅಂದರೆ ಪ್ರಾಕ್ಟೀಸ್ ಮಾಡೋದಿರ್ಬೋದು, ಸ್ವಲ್ಪ ಕಷ್ಟ ಬಂದಾಗ ನಮಗೆ ಬೋರಿಂಗ್ ಅಂತ ಅನಿಸೋದು ಸಹಜ. ಬಟ್ ಇದರಲ್ಲೂ ಕೂಡ ಅದೇ ಥರ ಆಗುತ್ತೆ. ಇದು ಆ್ಯಕ್ಚುಲಿ ನಾನು ಕೂಡ ಫೇಸ್ ಮಾಡಿದ್ದೆ ಸ್ಟಾರ್ಟಿಂಗಲ್ಲಿ ಬಂದಾಗ. ಸೊ ಸ್ವಲ್ಪ ಇಂಟ್ರಾಡೇ ಅದು ಇದು ಮಾಡ್ತಾ ಅಂದರೆ ಟೈಮ್ ಅಷ್ಟೊಂದು ಇದಾಗೋದು ಆಗೋದಿಲ್ಲ. ಬಟ್ ಒನ್ಸ್ ನಾವು ಸೀರಿಯಸ್ ಆಗಿ ಟ್ರೇಡ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಬರೀ ಇಂಟ್ರಾಡೇನೇ ಟ್ರೇಡಿಂಗ್ ಅಲ್ಲ, ಆಪ್ಷನ್ ಟ್ರೇಡಿಂಗ್ ಒಂದೇ ಅಲ್ಲ, ಸ್ವಿಂಗ್ ಟ್ರೇಡಿಂಗ್ ಇರುತ್ತೆ, ಅಥವಾ ಪೊಸಿಷನ್ ಟ್ರೇಡಿಂಗ್ ಇರ್ಬೋದು, ಅಥವಾ ಲಾಂಗ್ ಟರ್ಮ್ ಹೋಲ್ಡಿಂಗ್ ಇರ್ಬೋದು. ಅವಾಗೆಲ್ಲ ಅಂದರೆ ಈ ಲಾಂಗ್ ಟರ್ಮ್ ಟ್ರೇಡ್ ಅಥವಾ ಸ್ವಿಂಗ್ ಟ್ರೇಡ್ಗಳನ್ನು ನಾವು ಹೋಲ್ಡ್ ಮಾಡಿದಾಗ ಬೋರಿಂಗ್ ಅಂತ ಅನಿಸುತ್ತೆ. ಈಗ ತುಂಬ ದಿನ ಓಕೆ ಇದು ಮೇಲೆ ಹೋಗ್ತಾ ಇಲ್ಲ, ಕೆಳಗಡೆನೂ ಹೋಗ್ತಾ ಇಲ್ಲ ಅಂದರೆ ಕೆಲವೊಂದು ಟೈಮ್ ಸ್ವಲ್ಪ ದಿನ ಅದು ಸೈಡ್ ವೇಸ್ ರೇಂಜಲ್ಲಿ ಕೆಲಸ ಮಾಡ್ಬೋದು, ಅಥವಾ ತುಂಬ ಸ್ಲೋ ಆಗಿ ಈಗ ನಾನು ಇನ್ವೆಸ್ಟ್ಮೆಂಟ್ ಅಥವಾ ಸ್ವಿಂಗ್ ಟ್ರೇಡ್ ಮಾಡಿದರೂ ಕೂಡ ಸ್ಲೋ ಮೂಮೆಂಟ್ ಇರ್ಬೋದು. ಈ ಥರದ ಸಿಚುವೇಶನ್ಗಳಲ್ಲಿ ಬೋರಿಂಗ್ ಅಂತ ಅನಿಸೋದು ಸ್ಟಾರ್ಟಿಂಗಲ್ಲಿ ಸಹಜ. ಬಟ್ ಒನ್ಸ್ ನೀವು ಟ್ರೇಡಿಂಗ್ ಅಂದರೆ ಏನು ಏನು ಎತ್ತ ಅಂತ ಕ್ಲಿಯರ್ ಕಟ್ಟಾಗಿ ನಿಮಗೆ ಅರ್ಥ ಆದಮೇಲೆ, ಒಂದು ನಾಲ್ಕು ವರ್ಷ ಐದು ವರ್ಷ ಈ ಥರ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಆದಮೇಲೆ ನಿಮಗೆ ಈ ಥರ ಅನಿಸೋದು ಕಡಿಮೆ ಆಗೋಕ್ಕೆ ಶುರು ಆಗುತ್ತೆ. ಮತ್ತು ನೀವು ಈ ಒಂದು ಸಿಚುವೇಶನ್ಗಳಿಗೆ ಹೊಂದ್ಕೊಳ್ಳೋಕೆ ಶುರು ಆಗುತ್ತೆ. ಸೊ ಹಾಗಾಗಿ ಸ್ಟಾರ್ಟಿಂಗಲ್ಲಿ ನಿಮಗೆ ಯಾರಿಗಾದರೂ ಈ ಇದು ಬೋರಿಂಗ್, ಅದು ಆಗ್ತಾ ಇಲ್ಲ ಈ ಥರ ಅನಿಸಿದ್ರೆ, ಸೊ ಒಂದು ನಿಮಗೆ ಬೋರಿಂಗ್ ಅಂತ ಅನಿಸೋದು ಸಹಜ. ಯಾಕೆಂದರೆ ಎಲ್ಲ ಕಡೆ ನೀವು ಎಲ್ಲೇ ಕೆಲಸ ಮಾಡೋಕ್ಕೋದ್ರೂ ಶುರುವಿನಲ್ಲಿ ನಿಮಗೆ ಆ ಥರ ಅನ್ನಿಸ್ಬೋದು. ಬಟ್ ನೀವು ಅದಕ್ಕೆ ಅದನ್ನೇ ಮಾಡಬೇಕು ಅಂತ ನೀವು ಡಿಸೈಡ್ ಮಾಡಿದರೆ, ಸೊ ಸ್ವಲ್ಪ ಟೈಮ್ ಕೊಡಿ. ಆ ಟೈಮ್ ಕೊಟ್ಟು ಒಂದು ನಾಲ್ಕು ವರ್ಷ ಐದು ವರ್ಷ ಆದಮೇಲೆ ನೀವು ಇದರಲ್ಲೇ ಕರಿಯರ್ ಮಾಡಬೇಕು ಅಂದ್ಕೊಂಡವ್ರಾದರೆ ನಿಮಗೆ ಈ ಬೋರಿಂಗ್ ಅನ್ನುವಂಥದ್ದು ಶುರುವಿನಲ್ಲಿ ಇರ್ಬೋದು. ಶುರುವಿನಲ್ಲಿ ಅಂದರೆ ಫುಲ್ ಸ್ಟಾರ್ಟಿಂಗಲ್ಲಿ ಇರೋ ಚಾನ್ಸ್ ಕಡಿಮೆ ಇರುತ್ತೆ. ಸೊ ಸ್ವಲ್ಪ ಮಿಡ್ಲಲ್ಲಿ ಅಂದರೆ ನೀವು ಕಲಿತಾ ಇರ್ತೀರಾ, ಮತ್ತು ಚಾರ್ಟನ್ನು ನೋಡ್ತಾ ಇರ್ತೀರಾ, ಬ್ಯಾಕ್ ಟೆಸ್ಟ್ ಮಾಡ್ತೀರಾ, ಈ ಥರದ ಸಿಚುವೇಶನ್ಗಳಲ್ಲಿ ಸ್ವಲ್ಪ ಒಂದು ಆರು ತಿಂಗಳು ವರ್ಷ ಆದಮೇಲೆ ನೆಕ್ಸ್ಟ್ ಅದಾದ ನಂತರ ಒಂದು ನಾಲ್ಕೈದು ವರ್ಷಗಳವರೆಗೆ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಬಂದು ನೀವು ಒಂದು ಸಕ್ಸಸ್ಫುಲ್ ಟ್ರೇಡರ್ ಅನ್ನೋದಕ್ಕಿಂತ ಪ್ರಾಫಿಟಬಲ್ ಟ್ರೇಡರ್ ಆಗೋವರೆಗೂ ಈ ಒಂದು ಸಿಚುವೇಶನ್ ಕಾಡುತ್ತೆ, ಬೋರಿಂಗ್ ಅಂತ ಅನಿಸುತ್ತೆ. ಬಟ್ ಒನ್ಸ್ ನೀವು ಆ ಒಂದು ಟಾರ್ಗೆಟನ್ನು ಅಚೀವ್ ಮಾಡಿದ್ಮೇಲೆ ಓಕೆ ನಾನು ಪ್ರಾಫಿಟ್ ಮಾಡ್ಬೋದು, ಮತ್ತು ಇದು ಪ್ರಾಫಿಟಬಲ್ ಬಿಸ್ನೆಸ್ಸೇ ಆಗಿದೆ, ಸೊ ಆ ಥರ ಅಂದ್ಕೊಂಡೋಕೆ ಶುರು ಆದಮೇಲೆ ಇದೊಂದು ಕಾಮನ್ ಡೈಲಿ ಹ್ಯಾಬಿಟ್ ಥರ ಆಗಿಬಿಡುತ್ತೆ. ಸೊ ಆವಾಗ ನಿಮಗೆ ಬೋರಿಂಗ್ ಅಂತ ಅನಿಸೋದು ಕಡಿಮೆ ಆಗುತ್ತೆ. ಸೊ ಇದು ಒಂದು ವಿಷಯ ಆಗಿತ್ತು, ಬೋರಿಂಗ್ ಅಂತ ತುಂಬ ಜನರಿಗೆ ಅನಿಸ್ಬೋದು ಸೊ ಸ್ಟಡಿ ಮಾಡಬೇಕಾದ್ರೆ. ಬಟ್ ಅದು ಯಾವಾಗಲೂ ಅದೇ ಥರ ಇರಲ್ಲ ಅನ್ನುವಂಥದ್ದು ಒಂದು ವಿಷಯನ ಹೇಳಬೇಕು ಅಂದ್ಕೊಂಡಿದ್ದೆ. ಸೊ ಇದಾಗಿತ್ತು ಇವತ್ತಿನ ಒಂದು ಸೈಕಾಲಜಿ ವಿಷಯ. ಸೊ ಇದೇ ಥರ ಇನ್ನಷ್ಟು ಟ್ರೇಡಿಂಗ್ನ ರಿಲೇಟೆಡ್ ಸೈಕಾಲಜಿ ವಿಷಯಗಳನ್ನು ಮುಂದಿನ ವೀಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಗೈಸ್, ಸೇಫ್ ಟ್ರೇಡಿಂಗ್.